ನನ್ನ ಹೆಸರು ರಾಜು ಸ್ವಾಮೀಜಿಯವರೇ.
ತಾವು ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ಬಿಜಾಪುರ, ತಿಕೋಟ ತಾಲೂಕು, ಬಿಜಾಪುರ ಜಿಲ್ಲಾ ತಿಕೋಟ ತಾಲೂಕು. ನಮ್ಮೂರು ಬಾಬಾನಗರ. ಹೆಸರು ರಾಜು. ನಮ್ಮ ಎಂಬಿ ಪಾಟೀಲ್ ಸಾಹೇಬರು ತುಂಬ ನಮ್ಮ ಮತಕ್ಷೇತ್ರಕ್ಕೆ ಕೆಲಸ ಮಾಡಿದಾರೆ. ಆಮ್ಯಾಗೆ ನೀರಾವರಿ ಮಾಡಿದಾರೆ, ಎಲ್ಲ ಸಾಲಿ, ಆಮ್ಯಾಗ ದೇವಸ್ಥಾನ ಎಲ್ಲ ಥರದಿಂದ ಅಭಿವೃದ್ಧಿ ಮಾಡಿದಾರೆ ನಮ್ಮ ಊರಲ್ಲಿ, ನಮ್ಮ ಮತಕ್ಷೇತ್ರದಲ್ಲಿ. ಅದ್ರಗೋಸ್ಕರ ಅವರು ನಾಡಿನ CM ಆಗ್ಲತ್ತೇಳಿ ನಾನು ಇಲ್ಲಿಂದ, ನಮ್ಮ ಊರಿಂದ ಬಿಜಾಪುರಿಂದ ಶಬರಿಮಲೆಗೆ ಪಾದಯಾತ್ರೆ ಹೊಂಟಿದ್ದೆ. ಅದ್ರಗೋಸ್ಕರ ಹೊಂಟಿದ್ದೆ ಸ್ವಾಮೀಜಿಯವರು.
CM ಆಗ್ಬೇಕು ಮುಂಬರುವ ದಿನಗಳಲ್ಲಿ.
ಹಾಂ ಹೌದು, ಅದು ಭಾಳ ನನ್ನ ಆಸೆ. ಹಾಂ, ಮುಂದಿನ ದಿನಮಾನದಲ್ಲಿ ಒಟ್ಟು CM ಆಗಬೇಕು ಅವರು. ಅದ್ರಗೋಸ್ಕರ ನಾನು ಶಬರಿಮಲೆಗೆ ಹೊಂಟಿದ್ದೆ ಸ್ವಾಮೀಜಿಯವರು.
ಇವಾಗ ಎಷ್ಟು ದಿನ ಆಯಿತು ತಾವು ಇಲ್ಲಿಂದ ಊರಿಂದ ಬಿಟ್ಟು, ಇವಾಗ ಯಾವಾಗ ಬರ್ತಾಯಿದ್ದಾರೆ?
ನಾವು 22ನೇ ತಾರೀಕು ಜಾಗ ಬಿಟ್ಟು ಸ್ವಾಮೀಜಿಯವರೇ, 22ನೇ ತಾರೀಕು.
ಹಾಂ,
ಇವತ್ತಿಗೆ ಎಷ್ಟು ದಿವಸ ಆಯ್ತು ನೋಡಿ ಸ್ವಾಮೀಜಿ.
28ನೇ ತಾರೀಕಿಗೆ ಬಿಟ್ಟಿದ್ದೀರಾ?
ಇಲ್ಲ, 22ನೇ ತಾರೀಕು ಜಾಗ ಬಿಟ್ಟಿದ್ದು, ಇಲ್ಲಿ ಬಂದಿದ್ದೆ ಸ್ವಾಮೀಜಿಯವರು.
22ನೇ ತಾರೀಕಿಗೆ ಬಿಟ್ಟಿದ್ದೀರಾ.
ಇವಾಗ ಇಲ್ಲಿ ದೇವಸ್ಥಾನ ಇದ್ರೆ ದೇವಸ್ಥಾನ ಮಾಡ್ತಾನೋ, ಇಲ್ಲಾಂದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಗ್ರೂಪ್ ಯಾವ್ದು ಸಿಗ್ತಾನೋ ಅಲ್ಲಿ ಹೋಗ್ತಾನೋ. ಇರಲಿಲ್ಲ ಅಂದ್ರೆ ದೇವಸ್ಥಾನ ಸಿಗಲಿಲ್ಲ ಮತ್ತು ಅಯ್ಯಪ್ಪ ಸ್ವಾಮಿಗಳು ಸಿಗಲಿಲ್ಲ ಅಂದ್ರೆ ರೋಡಲ್ಲೇ ಒಂದು ಗಿಡದಲ್ಲಿ ಮನ್ಕೊಂಡ್ಬಿಡ್ತೇನೆ. ಮತ್ತು ಬೆಳಗ್ಗೆ ಸ್ನಾನ ಗೀನ ಮಾಡಿಕೊಂಡು ಮತ್ತೆ ನಾನು ಹೋಗಿಬಿಡ್ತೀನಿ ಸ್ವಾಮೀಜಿಯವರು ಪಾದಯಾತ್ರೆನೇ. ಶಬರಿಮಲೆಗೆ ಹೋಗುತ್ತಾ ಕಂಟಿನ್ಯೂ ನಡೆಗೆ ನಾನು ನಡ್ಕೋತೆ ಹೋಗ್ಬೇಕ್ರಿ.
ನಮ್ಮನ್ನ ಹಂಗೆ ತೆಗೆದ್ಬಿಡು, ನಾವು ಸ್ವಲ್ಪ ಬೀಳಿ.